ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟಾದ ಒಂದು B.Ed seat ಬೇಕು ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಮೂರನೇ ವೆರಿಫಿಕೇಷನ್ ಲಿಸ್ಟನ್ನು ಕೂಡ ಇಲಾಖೆ ಕಡೆಯಿಂದ ಪ್ರಕಟ ಮಾಡಿದ್ರು. ಸೊ ಮೂರನೇ ವೆರಿಫಿಕೇಷನ್ ಲಿಸ್ಟನ್ನು ಜನವರಿ 16, 2024ರಂದು ಪ್ರಕಟ ಮಾಡಿದ್ದು. ಸೊ ಮೂರನೇ ಎಲಿಜಿಬಲ್ ಲಿಸ್ಟ್ ಅಂತ ಹೇಳ್ಬೋದಾಗಿರುವಂಥದ್ದು, ಮೂರನೇ ಅರ್ಹತಾ ಪಟ್ಟಿ, ಥರ್ಡ್ ಎಲಿಜಿಬಲ್ ಲಿಸ್ಟ್ ಅಂತ. ಈ ಒಂದು ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಸೊ ಈ ಒಂದು ಥರ್ಡ್ ರೌಂಡಲ್ಲಿ ಸೀಟ್ ಸಿಗುತ್ತೆ ನಮಗೆ ಅಂತ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಹೌದು, ನಿಮಗೂ ಕೂಡ ಸೀಟ್ ಸಿಗುತ್ತೆ. ಈ ಒಂದು ವಿದ್ಯಾರ್ಥಿಗಳು ಏನೇನೆಲ್ಲ ಮಾಡಬೇಕಾಗಿರುತ್ತೆ ಇವರ ಒಂದು ಹೆಸರು ಲಿಸ್ಟಲ್ಲಿ ಬರಬೇಕು ಅಂದರೆ, ನಂತರದಲ್ಲಿ ಈ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ಗೆ ನಮಗೆ ಡೇಟ್ ಅಂತ ಅನೌನ್ಸ್ ಮಾಡಿಲ್ಲ. ಸೊ ನಮಗೆ ಅಲ್ಲಿ ಪರ್ಸೆಂಟೇಜ್ ಕೊಟ್ಟಿದ್ದಾರೆ, ನಾವು ಆರ್ಟ್ಸ್, ಕಾಮರ್ಸ್ ಅಥವಾ ಜೆಂಡರ್ ಕೊಟ್ಟಿದ್ದಾರೆ, ನೇಮ್ ಕೊಟ್ಟಿದ್ದಾರೆ, ಸೀರಿಯಲ್ ನಂಬರ್ ಇಷ್ಟೇ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರೆ, ನಮಗೆ ಯಾವ ಡೇಟ್ಗೆ ವೆರಿಫಿಕೇಷನ್ ಹೋಗಬೇಕು ಅಂತ ಮೆನ್ಷನ್ ಮಾಡಿಲ್ಲ. ಏನು ಎತ್ತ ಅಂತ ಕೇಳ್ತಾರೆ. ಈ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಮಾಡಿಸ್ಲಿಕ್ಕೆ ಇಲಾಖೆಯವರು ನಿಗದಿ ಮಾಡಿರ್ತಕ್ಕಂಥ ಕೊನೆಯ ದಿನಾಂಕ, ಇವುಗಳ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಸೊ ಇನ್ಸ್ಟಾಗ್ರಾಮ್ ನಿಮ್ದಾರ ಪ್ರಶ್ನೆ, ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋನ ವೀಕ್ಷಣೆ ಮಾಡೋಣ. ಸೊ ಬನ್ನಿ ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟದ ಲೈಕ್ ಮಾಡ್ಬೋದು ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಿಮಗೆ ನಮ್ಗೆ ಏನಾದ್ರು ಪ್ರೋತ್ಸಾಹ ಕೊಡಬೇಕು ನಾವು ಮಾಡ್ತಿರುವಂಥ ಕೆಲಸಕ್ಕೆ ಅಂತಂದರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ ವಿದ್ಯಾರ್ಥಿಗಳೇ. ಸೊ ಈಗ ಈ ಒಂದು ವಿದ್ಯಾರ್ಥಿಗಳು ಥರ್ಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥವ್ರು ಅಥವಾ ಮೂರನೇ ಒಂದು ಅರ್ಹತಾ ಪಟ್ಟಿ, ಥರ್ಡ್ ಎಲಿಜಿಬಲ್ ಲಿಸ್ಟ್ ಆಗಿರ್ಬೋದು. ಈ ಒಂದು ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಮಾಡಿಸ್ಲಿಕ್ಕೆ ದಿನಾಂಕಗಳನ್ನು ಪ್ರಮುಖವಾಗಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ನಂತರದಲ್ಲಿ ಈ ಒಂದು ಥರ್ಡ್ ರೌಂಡಲ್ಲಿ ನಮಗೆ ಸೀಟ್ ಸಿಗುತ್ತಾ ಇಲ್ವಾ, ಸೊ ನಾವೇನೇನು ಮಾಡಬೇಕಾಗಿರುತ್ತೆ ಇದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಇಲ್ಲಿ ಮಾಹಿತಿನ ತಿಳಿಸುವಂಥದ್ದು ಸ್ಕ್ರೀನಲ್ಲಿ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆ ಅಂದರೆ CSC ಕಡೆಯಿಂದನೇ, ಸೊ B.Ed ಒಂದು ಹೆಡ್ ಆಫೀಸ್ ಏನಿದೆಯಲ್ಲ, ಸೊ ಅದರ ಕಡೆಯಿಂದನೇ ಪ್ರಕಟಣೆ ಕೂಡ ಹಿಂದೆ ಬಂದಿತ್ತು. ಅದರಲ್ಲಿ ಮೆನ್ಷನ್ ಕೂಡ ಮಾಡಿದ್ರು ಮೂರನೇ ಅರ್ಹತಾ ಪಟ್ಟಿನ ಮೂರನೇ ಸುತ್ತಿಗೆ ಸಂಬಂಧಪಟ್ಟಂತೆ. ನಂತರದಲ್ಲಿ ಅರ್ಹತಾ ಪಟ್ಟಿ ಪ್ರಕಟಣೆ ದಾಖಲಾತಿ ಪರಿಶೀಲನೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ರು. ಸೊ ಹಿಂದೆನೇ ಕೂಡ ಇದನ್ನು ಪ್ರಕಟ ಮಾಡಿದ್ರು ಜನವರಿ 11ರಂದೇ. ಸಾಕಷ್ಟು ವಿದ್ಯಾರ್ಥಿಗಳು ನಮಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಲಿಸ್ಟಲ್ಲಿ ಡೇಟ್ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದೀರಾ. ಸೊ ಫಸ್ಟ್ ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರಲ್ಲ, ಎಲಿಜಿಬಲ್ ಲಿಸ್ಟ್, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಅಲ್ಲೇ ಯಾವ ದಿನಾಂಕದಂದು ಹೋಗಬೇಕು, ಯಾವ ಡೇಟ್ ಅಂತೆಲ್ಲ ಕೊಟ್ಟಿದ್ರು. ಬಟ್ ಈಗ ವಿದ್ಯಾರ್ಥಿಗಳು ಕೇಳ್ತಿರೋದೇನೆಂದರೆ ನಮ್ಗೆ ಏನು ಮೆನ್ಷನ್ ಮಾಡಿಲ್ವಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಸೊ ಈ ವಿದ್ಯಾರ್ಥಿಗಳಿಗೆ ನೀವು ಎಲ್ಲಿ ನೋಡಲ್ ಸೆಂಟರ್ ಅಂತ ಆಯ್ಕೆ ಮಾಡಿರ್ತೀರ ಅಥವಾ CT ಅಂತ ಆಗಿರ್ಬೋದು, ಡಯಟ್ ಅಂತ ಆಗಿರ್ಬೋದು, ಅಥವಾ ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರಗಳು ಅಂತ ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ, ಡಿಸ್ಟಿಕಲ್ಲಿ ಒಂದು ಕಡೆ ಇರುತ್ತೆ, ಅಲ್ಲಿ ವೆರಿಫಿಕೇಷನ್ಗೆ ಮೂಲ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಪರಿಶೀಲನೆ ಮಾಡಿಸ್ಕೋಬೇಕಾಗಿರುತ್ತೆ. ಇದಕ್ಕೆ ನಿಗದಿ ಮಾಡಿರ್ತಕ್ಕಂಥ ದಿನಾಂಕ ಬಂದ್ಬಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಜನವರಿ 16, 2024ರಂದು ಮೂರನೇ ಅರ್ಹತಾ ಪಟ್ಟಿಯನ್ನು ಪ್ರಕಟ ಮಾಡಿದರೆ ಆ ಲಿಸ್ಟಲ್ಲಿ ಹೆಸರಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಜನವರಿ 16, 2024ರಿಂದ ಜನವರಿ 20, 2024ರ ಒಳಗಾಗಿ, ಜನವರಿ 20, 2024ರ ಒಳಗಾಗಿ ವಿದ್ಯಾರ್ಥಿಗಳು ವೆರಿಫಿಕೇಷನನ್ನು ಮಾಡಿಸ್ಕೋಬೇಕು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಅವ್ರು ಎಕ್ಸ್ಟೆಂಡ್ ಮಾಡೋ ಸಾಧ್ಯತೆ ತುಂಬ ಕಡಿಮೆ ಇದೆ. ಹಾಗಾಗಿ ಜನವರಿ 20ರೊಳಗಡೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತಗೊಂಡು ಹೋಗೋದ್ರ ಮುಖಾಂತರ ನೀವೇನು ಆಯ್ಕೆ ಮಾಡ್ಕೊಂಡಿರ್ತಿರಲ್ಲ, ನೋಡಲ್ ಸೆಂಟರ್ ಅಂದ್ಬಿಟ್ಟು ಅಥವಾ ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ ಅಂದ್ಬಿಟ್ಟು ಅಥವಾ CT ಅಥವಾ ಡಯಟ್ ಅಂತ ಏನು ಆಯ್ಕೆ ಮಾಡ್ಕೊಂಡಿರ್ತಿರಲ್ಲ, ಸೊ ಅದರಲ್ಲಿ ಕೇಳಿರುತ್ತೆ ನಿಮಗೆ ನೋಡಲ್ ಸೆಂಟರ್ ಅಂದ್ಬಿಟ್ಟು, ಅಲ್ಲಿ ಆಯ್ಕೆ ಮಾಡಿರುವಂಥ ಕಡೆನೇ ಹೋಗೋದ್ರ ಮುಖಾಂತರ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ವೆರಿಫಿಕೇಷನ್ ಮಾಡಿಸ್ಕೋಬೇಕಾಗಿರುತ್ತೆ. ನಂತರದಲ್ಲಿ ಈ ಒಂದು ವಿದ್ಯಾರ್ಥಿಗಳು ಥರ್ಡ್ ರೌಂಡಲ್ಲಿ ಸೀಟ್ ಸಿಗಬೇಕು ಅಂದರೆ ವೆರಿಫಿಕೇಷನ್ ಮಾಡಿಸಿದ್ರೆ ಸಾಕು, ಆ ಸೀಟ್ ಸಿಗುತ್ತೆ ಅಂತೇನಿಲ್ಲ. ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಬಂದಿರೋರೆಲ್ರಿಗೂ ಸೀಟ್ ಸಿಗುತ್ತೆ ಅಂತೇನಿಲ್ಲ. ಈ ವಿದ್ಯಾರ್ಥಿಗಳು ನೆಕ್ಸ್ಟ್ ಏನು ಮಾಡಬೇಕಾಗಿರುತ್ತೆ ಅಂದರೆ ಒಂದು ವೆರಿಫಿಕೇಷನ್ ಕಂಪ್ಲೀಟ್ ಆಗಬೇಕಾಗಿರುತ್ತೆ ಸಕ್ಸಸ್ಫುಲ್ ಅಂತ. ನಂತರದಲ್ಲಿ ಅಂದರೆ ವೆರಿಫಿಕೇಷನ್ ಅವರು ಎಲ್ಲ ಏನು ಪ್ರಾಬ್ಲಮ್ ಇಲ್ಲ, ಸೊ ಓಕೆ ಆಗಿದೆ ಅಂತ ಹೇಳಿದ್ರೆ ಅದು ಕಂಪ್ಲೀಟ್ ಆಗುತ್ತೆ. ನಂತರದಲ್ಲಿ ಈ ಒಂದು ಆಪ್ಷನ್ ಎಂಟ್ರಿನ ಕೂಡ ನೀವು ಮಾಡಬೇಕಾಗಿರುತ್ತೆ. ಸೀಟ್ ಸಿಗಬೇಕು ಅಂತಂದರೆ ಸೀಟ್ ಮೆಟ್ರಿಕ್ಸನ್ನು ಜನವರಿ 20, 2024ರಂದು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರೆ ಥರ್ಡ್ ರೌಂಡ್ಗೆ ಒಂದು ಸೆಕೆಂಡ್ ರೌಂಡ್ ಫಸ್ಟ್ ರೌಂಡ್ ಎಲ್ಲ ಬಳಿಕ ಉಳ್ಕೊಂಡಿರುವಂಥ ಸೀಟುಗಳು ಎಷ್ಟಿದಾವೆ ಅಂತಂದ್ಬಿಟ್ಟು ಥರ್ಡ್ ರೌಂಡ್ಗೆ ಏನು ಪ್ರಕಟ ಮಾಡ್ತಾರೆ. ಸೆಕೆಂಡ್ ರೌಂಡ್ನ ಒಂದು ಸೆಲೆಕ್ಷನ್ ಲಿಸ್ಟ್ ಆದಮೇಲೆ ಎಷ್ಟು ಸೀಟ್ ಉಳ್ಕೊಂಡಿದೆ ಅಂತ. ಸೊ ಅದನ್ನು ನೋಡ್ಕೊಂಡು ವಿದ್ಯಾರ್ಥಿಗಳು ಜನವರಿ 20ರಿಂದ ಜನವರಿ 22ನೇ ತಾರೀಕಿನ ತನಕ, ಜನವರಿ 20, 21, 22ನೇ ತಾರೀಕು ತನಕ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಂದರೆ Colleges ಎಷ್ಟು ಆ್ಯಡ್ ಮಾಡ್ಕೋಬೋದಾಗಿರುತ್ತೆ, ಅಥವಾ ಅವ್ರು ಕೊಟ್ಟಿರ್ತಕ್ಕಂಥ ಕಾಲೇಜುಗಳಲ್ಲಿ ಸೀಟ್ ಇಲ್ಲ ಅಂತಂದರೆ ಸೊ ಒಂದು ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಂಡು ವಿದ್ಯಾರ್ಥಿಗಳು ಇನ್ನಷ್ಟು ಕಾಲೇಜುಗಳನ್ನು ಆ್ಯಡ್ ಮಾಡ್ಕೋಬೋದು, ಅಥವಾ ಆ ಒಂದು ಕಾಲೇಜುಗಳಲ್ಲಿ ತೆಗೆದುಬಿಟ್ಟು ಬೇರೆ ಕಾಲೇಜುಗಳನ್ನು ಕೂಡ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದನ್ನು ಆಪ್ಷನ್ ಎಂಟ್ರಿ ಅಂತ ಕರೀತಾರೆ. ಆಪ್ಷನ್ ಎಂಟ್ರಿ ಅಂದರೆ ಇನ್ನು ಎತ್ತ ಯಾಕೆ ಮಾಡಬೇಕು ಅಂತೆಲ್ಲ ಒಂದು ಕಂಪ್ಲೀಟ್ ವಿಡಿಯೋ ಕೂಡ ಇರುವಂಥದ್ದು, ಅದನ್ನು ಕೂಡ ವೀಕ್ಷಣೆ ಮಾಡ್ಕೋಬಹುದು ಅಂತ ಹೇಳ್ತಾ ಜನವರಿ 25, 2024ರಂದು ಮೂರನೇ ಸುತ್ತಿನ ಅರ್ಹತಾ ಅಲ್ಲ ಆಯ್ಕೆ ಪಟ್ಟಿ ಅಂದರೆ ಒಂದು ಸೆಲೆಕ್ಷನ್ ಲಿಸ್ಟ್ ಅಂತ ಏನಿದೆಯಲ್ಲ, ಯಾವ ವಿದ್ಯಾರ್ಥಿಗಳಿಗೆ ಸೀಟನ್ನು ಕೊಟ್ಟಿದ್ದೀವಿ, ಸೀಟ್ ಅಲಾಟ್ ಆಗಿದೆ ಅಂದ್ಬಿಟ್ಟು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಜನವರಿ 25, 2024ರಂದು ಪ್ರಕಟ ಮಾಡ್ತಿದ್ದಾರೆ. ಜನವರಿ 25ನೇ ತಾರೀಕಿನ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಬರಬೇಕು, ಸೀಟು ನಿಮಗೆ ಸಿಗಬೇಕು ಕಾಲೇಜ್ ಸೀಟ್ ಅಂದರೆ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ವೆರಿಫಿಕೇಷನ್ನ ಜನವರಿ 20ರೊಳಗಡೆ ಈ ವಿದ್ಯಾರ್ಥಿಗಳು ಮಾಡಿಸ್ಕೊಬೇಕಾಗಿರುತ್ತೆ. ಸೊ ಇದಿಷ್ಟು ಈ ಒಂದು ಪ್ರಮುಖ ಮಾಹಿತಿಗಳಾಗಿರುವಂಥದ್ದು. ಒಂದು ಸೀಟ್ ಮೆಟ್ರಿಕ್ಸ್ ಬಗ್ಗೆ ಆಗಿರ್ಬೋದು, ಆಪ್ಷನ್ ಎಂಟ್ರಿ ಬಗ್ಗೆ ಆಗಿರ್ಬೋದು, ಈ ಒಂದು ವಿದ್ಯಾರ್ಥಿಗಳಿಗೆ ನಂತರದಲ್ಲಿ ಲಿಸ್ಟಲ್ಲಿ ಹೆಸರು ಬರಬೇಕು ಅಂದರೆ ಈ ವಿದ್ಯಾರ್ಥಿಗಳು ಮಾಡಬೇಕಾಗಿರುವಂಥ ಕೆಲಸಗಳಾಗಿರುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.